ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್.
ಮೂಗ್ ಅನ್ನೋದು ಡಾಂಬರ್ ರೋಡ್ ಇದ್ದಂಗಿತ್ತು, ಮೂಗ್ ಅನ್ನೋದು ಡಾಂಬರ್ ರೋಡ್ ಇದ್ದಂಗಿತ್ತು. ಬೆಳೀತಾ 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 ಮಲ್ಲಮ್ಮ ಅನ್ನೋದು ಹೋಯ್ಕೆ ಮುಕ್ಕಡ ಮಲ್ಲವ್ ಮುಕ್ಕಡ ಮಲ್ಲವ್ ಮುಕ್ಕಡ ಮಲ್ಲವ್. ದೊಡ್ಡವಳಾದಳು. ನೀರಿಗೆ ಬಂದಿಲ್ಲೇ ಯಾರು ಮುಕ್ಕಡ ಮಲ್ಲವ್ವ, ಜೋಳ ಕೊಯ್ಲಿಕ್ ಬಂದಿಲ್ಲೇ ಯಾರು ಮುಕ್ಕಡ ಮಲ್ಲವ್ವ, ಮುಕ್ಕಡ ಮಲ್ಲವ್ ಮಲ್ಲವ್ ಮಲ್ಲವ್ವ ಅನ್ ಸಲ ಶೆಟ್ ಬತ್ರಿ. ಬೆಂಗಳೂರಿಗೆ ಹೋಗಿ ಚಲೋ ರೊಕ್ಕ ಖರ್ಚು ಮಾಡ್ಕೊಂಡು ಪ್ಲಾಸ್ಟಿಕ್ ಸರ್ಜರಿ ಮಾಡ್ಕೊಂಡು ಮೂಗು ಮಾಡ್ಕೊಂಡ್ ಬಂದ್ಲಂತ. ಮಂಡಿದ್ದಿದ್ದ ಮೂಗಿಗೆ ಚೂಪು ಮಾಡ್ಕೊಂಡ್ ಬಂದಳ್ರಿ. ಸಂತೆ ಕೈ ಚೀಲ ತಗೊಂಡ್ರು ಮತ್ತೆ ಊರಾಗ ಹೋಗ್ಬೇಕಲ್ಲ, ಎಲ್ಲರೂ ಮುಕ್ಕಳು ಮಲ್ಲವ್ ಮುಕ್ಕಳು ಮಲ್ಲವ್ ಅಂದ್ರ ಅಯ್ಯವ್ವ ತೋರಿಸ್ಬೇಕಲ್ಲ. ಸಂತ್ಯಾಗ ಹೋದ್ಲು. ಯಾವ ಉಳ್ಳಾಗಡ್ಡಿ ಐತಮ್ಮ, ಉಳ್ಳಾಗಡ್ಡಿ ಹೆಂಗ? ಅಲ್ಲ, ಅವ ಉಳ್ಳಾಗಡ್ಡಿ ತೊಗೊಂಡೇನ್ ಪಾಣೆ ಹೊಡಿಬೇಕೇನ ಅವ? ಇವನು ಮೂಗು ತಗೊಂಡು ಮೂಗು ತೋರ್ಸೋಕಿ ಐತಮ್ಮ ಉಳ್ಳಾಗಡ್ಡಿ ಹೆಂಗ? ನಲವತ್ತು ರೂಪಾಯಿ ಕೆಲವ. ಮತ್ತ ಹಿಂಗ್ ಮಾಡಕ್ಕೆ ಮುಂತ ಮುಂದ್ ಹೋಗಕ್ಕೆ. ಟಮಾಟಿ ಹೆಂಗ? ಅಯ್ಯ ಭಾಳ ಸಸ್ತ ಆಗ್ಯಾವ್ರಿ, ಹೆಂಗ? ಹತ್ತು ರೂಪಾಯಿ. ಅವ್ರ ಇವ್ರು ಅಲ್ಲಿ ಹೋಗಿ I I I ಮಲ್ಲಮ್ಮಕ್ಕ ಬರ್ರಿಲ್ಲಿ, ಬ್ಯಾಡಗಿ ಮೆಣಸಿನಕಾಯಿ ಭಾರಿ ಕಾಣ್ತವ. ಹಿಂಗ ಮಾಡಿ ಹಿಂಗ ತೋರದ, ಹಿಂಗ ಮಾಡಿ ಹಿಂಗ ತೋರದ, ಒಳಗ್ ಕಾಂಟ್ ಹೋಯ್ತ್ರಿ ಅವ. ನಿಮಗೆ ಹೇಳ್ತೀನಿ, ಹೊಡತಾ ಹೊಡೆದ್ರ ಪ್ಲಾಸ್ಟಿಕ್ ಮೂಗ್ ಅನ್ನೋದು ಮೆಣಸಿನಕಾಯಿ ಮಾರೋನ್ ಬಾಯ ಸಿಗ್ ಬಿದ್ದಿತ್ತ. ಮೆಣಸಿನಕಾಯಿ ಮಾರೋನ್ ಬಾಯಾಗ ಸಿಗಿ ಬಿದ್ದಿತ್ತ. ದೇವರು ಕೊಟ್ಟಿದ್ದೇನದ ಕಡಿತನಕ ಇದು ಹೈಬ್ರಿಡ್ ಹೈಬ್ರಿಡ್ ಅಂತ ಸಮಸ್ತರು ಕೂಡ ಯಾಕ ಹಾಸ್ಯ ಇರ್ತದ, ಏನೆಲ್ಲ ಇರ್ತಿರ್ತದ. ಒಂದು ಮಾತದ, ನಾಡಿನ ಪಂಡಿತೋತ್ತಮ ಅಣ್ಣೋರ್ ಮುಂದೆ ಕೂತ್ಕೊಂಡು ಪುರಾಣ ಹೇಳಬೇಕಾಗಿತ್ತು ಒತ್ತಿಕೊಂಡು ಹೇಳಿದ್ರ ಬಹುಶಃ ಎರಡನೇ ಮಹಾಯುದ್ಧ ಆಗ್ಯದ ಜಗತ್ತಿನೊಳಗ. ಮೂರನೇ ನಾಲ್ಕನೇ ಮಹಾಯುದ್ಧ ಎಲ್ಲಿಯಾದ್ರೂ ನಡೆದದ ಅಂದ್ರೆ ಇಲ್ಲಿ ಹೊಟ್ಯಾಗ ನಡ್ದಂಗ ಆಗ್ತಿರ್ತದ ನನಗೆ ಹಿಡಿದು ಬಿಟ್ಟು ಹಿಡಿದು ಬಿಟ್ಟು. ಆದರೂ ಕೂಡ ಅಣ್ಣನವರ ಶ್ರೀಚರಣಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಕೋಟಿ ನಮಸ್ಕಾರಗಳನ್ನು ಅರ್ಪಿಸಿಕೊಳ್ಳುವುದರೊಂದಿಗೆ.